ಅಲ್ಲಿ ಎಟೆಟ ಕಾಣಿಸತ್ತಾವಿಲ್ಲ, ಇಲ್ಲಿ ನೋಡು.
ಹಿಂದೊಟ್ಟಿ ಹಿಂದೊಟ್ಟಿ.
ಇಲ್ಲಿ ಹೆಂಗ್ ಕಾಣಿಸತ್ತ?
ಖತರ್ನಾಕ್ ಮತ್ತೆ.
ಎಸ್ ಡಿಯರ್ ಫ್ರೆಂಡ್ಸ್, ನೀವೀಗ ನೋಡಿರೋದು ಜೇನುಕಲ್ಲು ಗುಡ್ಡ. ಉತ್ತರ ಕನ್ನಡ ಜಿಲ್ಲೆಯ ಬಹುತೇಕ ಪ್ರವಾಸಿ ತಾಣಗಳೇನಿದ್ದಾವೆ ಅವುಗಳೆಲ್ಲವೂ ನೈಸರ್ಗಿಕ ಪ್ರವಾಸಿ ತಾಣಗಳು. ಅವುಗಳಲ್ಲಿ ಈ ಸಿದ್ದಾಪುರದ ಭೀಮನಗುಡ್ಡ ಹಾಗೂ ಇಲ್ಲಿ ಯಲ್ಲಾಪುರ ತಾಲೂಕಿನ ಜೇನು ಜೇನುಕಲ್ಲು ಗುಡ್ಡ ಇವು ತಮ್ಮ ಪ್ರಕೃತಿಯ ವೈಶಿಷ್ಟ್ಯದ ಜೊತೆಗೆ ಇಲ್ಲಿಯ ಒಂದು ನದಿ ಮತ್ತು ಇಲ್ಲಿಯ ಪ್ರಾಕೃತಿಕ ಸೌಂದರ್ಯವನ್ನು ತಿಳಿಸುವ ಥರ ಇದ್ದಾವೆ. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಶಾಲ್ಮಲಾ ಹಾಸ್ಟೆಲ್ ಬಳಿಯಲ್ಲಿ ಹುಟ್ಟುವಂಥ ಬೇಡ್ತಿ ನದಿ ಧಾರವಾಡದಿಂದ ಹರಿದು ಉತ್ತರ ಕನ್ನಡ ಜಿಲ್ಲೆಯನ್ನು ಪ್ರವೇಶಿಸಿ ಉತ್ತರ ಕನ್ನಡ ಜಿಲ್ಲೆಯ ಕೊನೆಯಲ್ಲಿ ಅರಬ್ಬಿ ಸಮುದ್ರವನ್ನು ಸೇರುವ ಮೊದಲು ಇಂತಹ ಹಲವಾರು ಪ್ರಾಕೃತಿಕ ವೈಶಿಷ್ಟ್ಯಗಳನ್ನು ಸೃಷ್ಟಿಸಿದೆ. ಈ ಬೇಡ್ತಿ ನದಿ ಏನಿದೆ ಇದನ್ನು ಮೇಲ್ಭಾಗದಲ್ಲಿ ಬೇಡ್ತಿ ನದಿ ಅಂತ ಕರೆದ್ರೆ ಕೆಳಗಡೆ ಇದು ಗಂಗಾವಳಿಯಾಗಿ ಕುಮಟಾ ಸಮೀಪ ಅರಬ್ಬಿ ಸಮುದ್ರವನ್ನು ಸೇರುತ್ತೆ.